ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಸವಾಲಾಗ್ತದೆ. ಕಸ್ಟಮರ್ಸ್ ಕೇಳ್ತಿರೋದು ಯಾವುದು ಕೂಡ ಭಾಗ್ಯಗೆ ಅರ್ಥ ಆಗ್ತಿಲ್ಲ. ಶ್ರೇಷ್ಠ ಹಾಜರಾಗ್ಬಿಟ್ಲ ರೆಸ್ಟೋರೆಂಟ್ಗೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ರೆಸ್ಟೋರೆಂಟ್ಗೆ ತುಂಬ ಲೇಟಾಗಿ ಬರ್ತಾಳೆ. ಓರಿಯಂಟೇಷನ್ ಹಾಲ್ಗೆ ಹೋಗ್ತಾಳೆ. ಓರಿಯಂಟೇಷನ್ ನಡೀತಾ ಇರತ್ತೆ. ಭಾಗಾಯ ಅಲ್ಲ, ಯಾಕೆ ಲೇಟಾಗಿ ಬಂದಿದ್ದು, ಯಾಕೆ ಇಷ್ಟು ತಡವಾಯಿತು, ಬೇಗ ಬರಬೇಕಲ್ವಾ ಅಂತ ಹೇಳ್ತಿದ್ರೆ ನನ್ ಯಾಕೆ ಭಗಾಯ ಅಂತಿದ್ದಾರೆ ಅಂತ ಅನ್ಕೊಂಡಿದ್ದೆ. ನಾನು ಭಾಗ್ಯ ಅಂತ ಹೇಳೋಕೆ ಮುಂದಾಗ್ತಾರೆ, ಬಟ್ ಮ್ಯಾನೇಜರ್ ಅವಕಾಶ ಕೊಡಲ್ಲ. ನಿಮ್ ಕನ್ನಡ ಬರುತ್ತೆ ಅಂದ ತಕ್ಷಣ ನಾನು ತುಂಬ ಚೆನ್ನಾಗಿ ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸರಿ ಓಕೆ ಬನ್ನಿ, ಇನ್ನು ಮುಂದೆ ತಡವಾಗಬಾರ್ದು ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಇಲ್ಲಿ ಹಿತ ಅಲ್ಲಿ ಭಾಗ್ಯಗೆ ಎಸ್ ಅನ್ನಿ ಅಂತ ಹೇಳ್ತಾರೆ. ಎಸ್ ಅಂತಾರೆ. ನಂತರ ಒಳಗಡೆ ಬಂದು ಕುತ್ಕೋತಾರೆ. ನಾನೇ ಲೇಟು ಅಂದರೆ ನೀವು ನನಗಿಂತ ಲೇಟ್ ಅಲ್ವಾ ಅಂತ ಹೇಳ್ತಿದ್ದಾರೆ. ಅದು ನಂದು ನನ್ನ ಮಗಳು ರಿಸಲ್ಟ್ಸ್ ಬಂದಿತ್ತು, ಹಾಗಾಗಿ ಲೇಟ್ ಆಯಿತು ಅಂತ ಹೇಳಿದಾಗ ರಿಸಲ್ಟ್ಸ್ ಅಂತ ಹೇಳ್ತಿದ್ಬೇಕಾದ್ರೆ ಭಾಗ್ಯ ಹೇಳೋಕೆ ಟ್ರೈ ಮಾಡ್ತಾರೆ. ಬಟ್ ಅಷ್ಟರಲ್ಲಿ ಮ್ಯಾನೇಜರ್ ಈ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿ ಈ ಒಂದು ಒಂದು ರೆಸ್ಟೋರೆಂಟಲ್ಲಿ ಯಾವ ರೀತಿಯ ರೂಲ್ಸ್ ಇರತ್ತೆ, ಜೊತೆಗೆ ಇದು ಒಂದು ಪ್ರೆಸ್ಟೀಜಿಯಸ್ ರೆಸ್ಟೋರೆಂಟ್, ಇದಕ್ಕೆ ಅದರದ್ದೇ ಆದ ಪ್ರೆಸ್ಟೀಜ್ ಇರತ್ತೆ, ಜೊತೆಗೆ ಕಸ್ಟಮರ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಹೋ ಮತ್ತು ನಿಮ್ಮ ಹೋಟೆಲ್ ಮ್ಯಾನೇಜ್ಮೆಂಟ್ ಇಂಟರ್ನ್ಶಿಪ್ಪಲ್ಲಿ ಎಲ್ಲ ಕೂಡ ನಿಮಗೆ ಗೊತ್ತಿರುತ್ತೆ ಅಂತ ಹೇಳಿ ಡ್ರೆಸ್ನ ಕೊಡ್ತಾರೆ. ಇದನ್ನು ನೋಡಿದ್ದೆ ಶಾಕ್ ಆಗ್ತದಾಳೆ ಭಾಗ್ಯ, ಬೇಕು ಶೂಟ್ ಆಗಿದೆ ಅದು. ನಂತರ ಶೂಟ್ ಆಗಿರೋದ್ರಿಂದಾಗಿ ಅದನ್ನು ಹೇಗಪ್ಪ ಹಾಕೊಳ್ಳೋದು ಅಂತ ಅನ್ನಿಸ್ತದೆ. ನಂತರ ಹಿತ ಮತ್ತು ಭಾಗ್ಯ ಮಾತನಾಡ್ತಾ ಇರ್ತಾರೆ, ಇದನ್ನು ಹಾಕೊಳ್ಳೇಬೇಕಾ ಕಂಪಲ್ಸರಿನ, ಇಲ್ಲಾಂದ್ರೆ ನನಗೆ ಸೀರೆನೇ ತುಂಬಾ ಕಂಫರ್ಟ್ ಫೀಲ್ ಆಗುತ್ತೆ, ನಾನು ಅದನ್ನೇ ಹಾಕೋತೀನಿ ಅಂದಾಗ ಏನಿದು ತಮಾಷೆ ಮಾಡ್ತಿದ್ರಾ, ನೀವು ರಿಸರ್ವ್ಡ್ ಅಂತ ಅನ್ಕೊಂಡಿದ್ದೆ, ನೀವು ಕೂಡ ತುಂಬ ಚೆನ್ನಾಗಿ ತಮಾಷೆ ಮಾಡ್ತೀರಾ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಒಂದು ಹುಡುಗಿ ಬಂದಿದ್ದೆ, ನಿಮ್ಮ ಬಗ್ಗೆ ನಮ್ಮ ಸರ್ ತುಂಬಾ ಹೇಳ್ತಿದ್ರು, ನಾನು ಕೂಡ ನಿಮ್ಮದೇ ಕಾಲೇಜಲ್ಲಿ ಓದಿದ್ದು, ಪ್ಲೀಸ್ ನನಗೆ ಅಷ್ಟೊಂದು ಜಾಬ್ ಎಕ್ಸ್ಪೀರಿಯನ್ಸ್ ಇಲ್ಲ, ಏನಾದರೂ ಹೆಲ್ಪ್ ಬೇಕು ಅಂದರೆ ತಪ್ಪಾದರೆ ದಯವಿಟ್ಟು ಹೇಳಿ ಅಂತ ಹೇಳ್ತಾರೆ. ನಂತರ ಏನಿದು, ಏನು ಮಾತಾಡ್ತಿದ್ದಾರೆ ಇವರೆಲ್ಲ ಅಂತ ಭಾಗ್ಯಗೆ ಅರ್ಥನೇ ಆಗ್ತಿಲ್ಲ. ನಂತರ ದೊಡ್ಡವ್ರು ನೀವು, ನಿಮ್ಮ ನಂಬರ್ನ ಕೊಡಿ ಅಂತ ಹಿತ ನಂಬರ್ ತಗೋತಾರೆ. ನಂತರ ನಾನು ಈ ರೂಮಲ್ಲಿ ಚೇಂಜ್ ಮಾಡ್ತೀನಿ, ನೀವು ಆ ರೂಮಲ್ಲಿ ಚೇಂಜ್ ಮಾಡಿ ಅಂತ ಹೇಳ್ತಾರೆ. ಭಾಗ್ಯ ಕೂಡ ಸೂಪರ್ಬಾಗಿ ಕಾಣಿಸ್ತಿದ್ದಾರೆ, ಹೊಸ ಕಾಸ್ಟ್ಯೂಮಲ್ಲಿ ರೆಡಿ ಆಗಿದ್ದಾರೆ. ಈ ಕಡೆ ಶೂಟ್ ಹಾಕೊಂಡಿದೆ, ಮಸ್ತಾಗಿ ಕಾಣಿಸ್ತಾ ಇದ್ರೆ, ಬಟ್ ಅವ್ರಿಗೆ ಕಂಫರ್ಟ್ ಫೀಲ್ ಆಗ್ತಿಲ್ಲ, ಅನ್ಕಂಫರ್ಟಬಲ್ ಆಗ್ತಿದೆ, ನಡಿಯೋಕೆ ಬರ್ತಿಲ್ಲ ಒಂದು ಶೂಸಲ್ಲಿ. ನಂತರ ಈ ಕಡೆ ಹಿತ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ರ ಅಂದಾಗ ನನಗಿದು ತುಂಬಾ ಇರಿಟೇಟ್ ಆಗ್ತಿದೆ, ಅನ್ಕಂಫರ್ಟಬಲ್ ಆಗ್ತಿದೆ ಅಂತ ಹೇಳ್ತಿದ್ರೆ ಏನು ತಮಾಷೆ ಮಾಡ್ತಿದ್ರ? ಹೋಟೆಲ್ ಮ್ಯಾನೇಜ್ಮೆಂಟ್ ಇಂಟರ್ನ್ಶಿಪ್ಪಲ್ಲಿ ಕಾಲೇಜಲ್ಲೆಲ್ಲ ಇದನ್ನೆಲ್ಲ ಹೇಳಿರ್ತಾರಲ್ವ, ಹೇಗಿರಬೇಕು, ಏನು ಮಾಡಬೇಕು, ಯಾವ ರೀತಿ ಕಾಸ್ಟ್ಯೂಮ್ಸ್ ಹಾಕೋಬೇಕು ಅಂತ ಹೇಳ್ತಿದ್ದಾಗೆ ಕಾಲೇಜ ಅಂತ ಅನುಮಾನ ಬಂದ್ಬಿಡುತ್ತೆ ಈ ಕಡೆ ಭಾಗ್ಯಗೆ. ಹೇಳೋಕೆ ಅಂತ ಹೋದರೆ ಅಷ್ಟರಲ್ಲಿ ಈ ಕಡೆ ಮ್ಯಾನೇಜರ್ ಬಂದಿದ್ದಲ್ಲಿ ಕಸ್ಟಮರ್ಸ್ ವೆಯ್ಟ್ ಮಾಡ್ತಿದ್ದಾರೆ, ತಡ ಮಾಡಬೇಡಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಸರಿ ಆಯಿತು ಅಂತ ಇನ್ನೇನು ಮಾಡುದು ಅಂತ ಭಾಗ್ಯ ಕೂಡ ಹೋಗ್ತಾರೆ. ನಂತರ ಈ ಕಡೆ ತಾಂಡವ ಅಮ್ಮ ಇಲ್ಲ, ಇದೇ ಸರಿಯಾದ ಟೈಮ್ ಅಂತ ಅನ್ಕೊಂಡಿದ್ದೆ, ಈ ಕಡೆ ಹೋಗಿ ಕಬೋರ್ಡ್ನ ಓಪನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಓಪನ್ ಮಾಡಬೇಕು ಅಂತ ಅನ್ಕೊಳ್ಳುವಷ್ಟಕ್ಕೆ ಸರಿಯಾಗಿ ಅಪ್ಪ ಕೂಡ ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತಾರೆ. ಇದರಿಂದ ಏನು ಸಿಕ್ಕಿದ್ದ ಚಾನ್ಸ್ ಅನ್ಕೊಂಡು ತಾಂಡವ್ ಓಪನ್ ಮಾಡೋಕೆ ಹೋಗ್ತಾರೆ, ಬಟ್ ಓಪನ್ ಆಗ್ತಿಲ್ಲ, ತುಂಬ ಕಷ್ಟಪಡ್ತಿದ್ದಾರೆ. ಅಷ್ಟರಲ್ಲಿ ಲಾಕ್ ಆಗಿದೆ ಅನ್ಸುತ್ತೆ, ಕೀನ ಮೊದಲು ಹುಡುಕಿ ಓಪನ್ ಮಾಡಬೇಕು ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಅಪ್ಪ ಬಂದು ಏನು ಕೀ, ಏನಕ್ಕೆ ಓಪನ್ ಮಾಡ್ತಿದ್ಯಾ, ಇಲ್ಲಿ ಯಾಕೆ ಬಂದಿದ್ಯಾ ತಾಂಡವ್ ಅಂತ ಹೇಳ್ತಿದ್ದಾಗೆ ತಾಂಡವ ಹೆದ್ರೋಗ್ಬಿಡ್ತಾನೆ.
ಹೇಳು ತಾಂಡವ್, ಯಾಕೆ ಇಲ್ಲಿಗೆ ಬಂದಿರೋದು ಅಂದಾಗ ನಂದು ಎಕ್ಸ್ಪೆನ್ಸಿವ್ ರಿಂಗ್ ಕಳವಾಗಿದೆ, ಹಾಗಾಗಿ ಇಲ್ಲಿ ಹುಡ್ಕೋಣ ಅಂತ ಬಂದೆ ಅಂದಾಗ ನೀನು ಇಲ್ಲಿಗೆ ಬರೋದೇ ಇಲ್ವಲ್ಲ, ಏನೇ ಇದ್ರೂ ಆಫೀಸ್ ಗಿಫೀಸು ನಿನ್ನ ಮನೆ ಕಡೆ ಕಳ್ಕೊಂಡಿರ್ಬೋದು, ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ಅದು ಎಕ್ಸ್ಪೆನ್ಸಿವ್ ಮಿಸ್ಪ್ಲೇಸ್ ಆಗಿ ಬಂದಿರ್ಬೋದು ಅಂತ ಹೇಳ್ತಾರೆ. ಸರಿ ಆಯಿತು, ನನ್ನ ಹತ್ರ ಎಲ್ಲಿರುತ್ತೆ ಕೀ ಅಂತಾರೆ. Because key ಕೊಡಿಯಪ್ಪ ನೋಡ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಕೀ ನನ್ನ ಹತ್ರ ಇರಲ್ಲ ತಾಂಡವ್, ನಿಮ್ಮ ಅಮ್ಮನ ಹತ್ರನೇ ಅಲ್ವಾ ಇರೋದು, ಯಾಕೆ ಮರ್ತು ಬಿಟ್ಯಾ? ಬಾ ಕುಸುಮ ಬಂದಮೇಲೆ ಹೇಳ್ತೀನಿ, ಅವಳ ಹತ್ರ ಕೀ ಇಸ್ಕೊಂಡು ಹುಡ್ಕು, ಇಲ್ಲಾಂದರೆ ನಾನೇ ಹೇಳ್ತೀನಿ, ಅವಳೇ ಹುಡುಕ್ತಾಳೆ, ಹುಡುಕಿ ಇದ್ರೆ ಕೊಡ್ತಾಳೆ ಅಂತ ಹೇಳ್ತಾರೆ. ತಕ್ಷಣ ಬೆವರೋಕೆ ಶುರು ಮಾಡ್ಕೊಂಡ್ಬಿಡ್ತಾನೆ ತಾಂಡವ್. ಏನಪ್ಪ ಇದು, ಅಪ್ಪ ಏನು ಹೇಳ್ತಿದ್ದಾರೆ, ಅಮ್ಮ ಏನಾದರೂ ನೋಡಿದ್ರೆ ಇನ್ವಿಟೇಷನ್ ಕಾರ್ಡ್ ಸಿಗುತ್ತೆ, ಮುಗೀತು ನನ್ನ ಕತೆ ಅನ್ಕೋತದಾಗೆ ಅಮ್ಮ ಬಂದ ತಕ್ಷಣ ಹೇಳಿ ನಾನೇ ಹುಡುಕ್ತೀನಿ ನಂತನ್ನ. ಅಮ್ಮ ಹೇಗೇಗ ಹುಡುಕಿ ಮತ್ತೆ ಎಲ್ಲಾದರೂ ಮಿಸ್ಪ್ಲೇಸ್ ಆದರೆ ಅಂತ ಡ್ರಾಮಾ ಮಾಡ್ತಾನೆ. ಆದರೂ ಕೂಡ ಅಪ್ಪಂಗೆ ಮಗನ ಮೇಲೆ ಅನುಮಾನ ಬರುತ್ತೆ. ಆ ಕಡೆ ಕುಸುಮ ಅವ್ರ ಫಸ್ಟ್ ಡೇ ಅಂತೂ ಒಬ್ಬಬ್ಬ ತನ್ನ ಅಡುಗೆ ಮನೆ ಅನ್ನೋ ರೀತಿ ಅಧಿಕಾರ ಚಲಾಯಿಸ್ತಿದ್ರೆ ಎಲ್ಲರೂ ಕೂಡ ಯಮ್ಮ ಅಡುಗೆ ಮಾಡಕ್ ಬಂದಿದ್ದಾರೋ ಅಧಿಕಾರ ಚಲಾಯಿಸಕ್ ಬಂದಿದ್ದಾರೋ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಕ್ಲೀನ್ ಮಾಡಿ, ನೆನ್ನೆನೇ ಹೇಳಿದೆ ಅಲ್ವಾ ಕ್ಲೀನ್ ಮಾಡಿ ಅಂತ ಹೇಳ್ತಿದ್ರು. ಇಲ್ಲಿ ಕುಸುಮ ಅವ್ರ ಮಾತನ್ನೇ ಕೇಳ್ತಿಲ್ಲ. ಓನರ್ ಬಂದಿದ್ದೆ, ರೆಡಿ ಆಯ್ತಮ್ಮ ರಸಯನ ಮತ್ತೆ ಉತ್ಸವ್ಗೆ ನಿನ್ನೆ ಥರ ಬೇಗ ಮಾಡಮ್ಮ ಅಂದಾಗ, ಅಯ್ಯೋ ಸರ್ ಎಲ್ಲಿ ಮಾಡ್ತಾರೆ ಇವರು, ಎಲ್ಲ ಕ್ಲೀನ್ ಕ್ಲೀನ್ ಅನ್ಕೊಂಡು ಏನೂ ಕೂಡ ಮಾಡ್ತಿಲ್ಲ ಅಂತ ಅವ್ರ ಜೊತೆ ಇದ್ದವರು ಹೇಳ್ತಾರೆ ಸೀನಿಯರ್. ಅದಕ್ಕೆ ನೋಡಮ್ಮ ಕ್ಲೀನಿಂಗ್ ಎಲ್ಲ ಅವ್ರು ನೋಡ್ಕೋತಾರೆ, ನೀನು ಬೇಗ ಮಾಡ್ಕೊಟ್ಬಿಡಮ್ಮ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಸರ್, ಈಗಲೇ ಹೋಗಿ ಮಾಡಿ ತಯಾರು ಮಾಡಿಬಿಡ್ತೀನಿ ಅಂತ ಪೂಜೆ ಮಾಡಿ ಸ್ಟವ್ಗೆ ಕುಂಕುಮ ಹಚ್ಚಿ ಪೂಜೆ ಮಾಡಿದ ನಂತರ ಒತ್ತು ಶಾವಿಗೆನ ಸೂಪರ್ಬಾಗಿ ರೆಡಿ ಮಾಡಿ ಎಲ್ರಿಗೂ ಕೊಡ್ತಾರೆ. ಎಲ್ಲರೂ ಕೂಡ ಸೂಪರು ಸೂಪರು ಅಂತ ಹೇಳ್ತಿದ್ದಾರೆ. ನಂತರ ಕುಸುಮರ್ಗಂತೂ ಫುಲ್ ಖುಷಿ, ಏನೋ ಹಮ್ಮು ಬಿಮ್ಮು ತೋರಿಸ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಕಸ್ಟಮರ್ನ ಅಟೆಂಡ್ ಮಾಡಬೇಕಾಗಿದೆ, ಏನಿದು ಎಷ್ಟೊತ್ತಿಂದ ಕಾಯೋದು ನಿಮಗೋಸ್ಕರ ಅಂತ ಹೇಳ್ತಿದ್ರೆ, ಸಾರಿ ಅಂತ ಒಂದಷ್ಟು ಪರೋ ಪದದಲ್ಲಿ ಇಂಗ್ಲೀಷನ್ನ ಯೂಸ್ ಮಾಡ್ತಿದ್ದಾರೆ ಭಾಗ್ಯ. ಸರಿ ಓಕೆ, ನಮ್ಗೆ ಬೇಕಾಗಿರೋದನ್ನ ಆರ್ಡರ್ ಮಾಡ್ತೀವಿ ಅಂತ ಹೇಳಿ ಗಂಡ ಒಂದು ಹೆಂಡತಿ ಒಂದು ಹೇಳ್ತಿದ್ದಾರೆ. ಅದನ್ನ ಬರ್ಕೊಳ್ಳೋಕಲ್ಲ, ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದೇ ಭಾಗ್ಯಗೆ ಅರ್ಥ ಆಗ್ತಿಲ್ಲ. ಅಬ್ಬಬ್ಬ ಏನು ಹೇಳ್ತಿದ್ರ ನೀವು ಅಂತ ಕನ್ನಡದಲ್ಲೇ ಮಾತಾಡ್ತಿದ್ದಾರೆ. ಓಕೆ ಇನ್ನೇನು ಮಾಡೋದು ಅಂತ ಅವರು ಕನ್ನಡನೇ ಯೂಸ್ ಮಾಡ್ತಾರೆ, ಬಟ್ ಅವ್ರು ಹೇಳ್ತಿರೋ ಐಟಮ್ ಕೂಡ ಬರ್ಕೊಳ್ಳೋಕೆ ಆಗ್ತಿಲ್ಲ ಭಾಗ್ಯಗೆ. ಫೈನಲಿ ಇಲ್ಲಿ ಶ್ರೇಷ್ಠ ಏನಾದರೂ ರೆಸಾರ್ಟಿಗೆ ಬರ್ತಾಳ ಅಂತ ಅನ್ಕೊಂಡೆ, ಖಂಡಿತ ಶ್ರೇಷ್ಠ ಇವತ್ತು ಯಾವುದೇ ರೀತಿ ರೆಸಾರ್ಟ್ಗೆ ಬಂದಿಲ್ಲ, ರೆಸ್ಟೋರೆಂಟ್ಗೆ ಬಂದಿಲ್ಲ. ಹಾಗಾಗಿ ಇಲ್ಲಿ ಭಾಗ್ಯ ಯಾರ ಕಣ್ಗೆ, ಮನೆಯವ್ರ ಕಣ್ಗೆ ಬಿದ್ದಿಲ್ಲ. ಆದರೆ ಇಲ್ಲಿ ಭಾಗ್ಯ ತಬ್ಬಿಬ್ಬಾಗ್ತಿದ್ದಾರೆ. ಅವ್ರು ಏನೇ ಹೇಳಿದ್ರು ಅದನ್ನ ಬರ್ಕೊಳ್ಳೋಕ್ಕೂ ಬರ್ತಿಲ್ಲ. ಇನ್ನು ಆರ್ಡರ್ ತಗೊಂಡು ಹೇಗೆ ಸರ್ವ್ ಮಾಡ್ತಾರೆ ಕಸ್ಟಮರ್ಸ್ ಜೊತೆಗೆ ತುಂಬಾನೇ ಕೋಪ ಮಾಡಿಕೊಂಡು ಕೆಂಡಾಮಂಡಲ ಖಂಡಿತ ಹಾಗೆ ಆಗ್ತಾರೆ. Because ಅವರು ಕರೆಕ್ಟಾಗಿ ಸರ್ವ್ ಮಾಡಲ್ಲ, ಅವರೇನೋ ಹೇಳೋದು ಇವರೇನೋ ಬರ್ಕೊಳ್ಳೋದು, ಜೊತೆಗೆ ಮಿಸ್ಕಮ್ಯುನಿಕೇಷನ್ ಆಗ್ತದೆ. ಫೈನಲಿ ಇಲ್ಲಿ ಭಾಗ್ಯ ಖಂಡಿತ ಸಿಕ್ಕಾಕೊಳ್ಳೋ ಚಾನ್ಸಸ್ ಇದೆ. ಹಾಗಿದ್ರೆ ಹೇಗಾಗತ್ತೆ, ಏನಾಗತ್ತೆ, ಹಿತ ಏನಾದರೂ ಹೆಲ್ಪಿಗೆ ಬರ್ತಾರಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.